ನಿಜವಾದ ಜ್ಞಾನ ಅಂದ್ರೆ ಏನು, ಅದರಲ್ಲೂ ಪರಿಪೂರ್ಣವಾದ ಜ್ಞಾನವನ್ನ ಸಂಪಾದನೆ ಮಾಡೋ ದಾರಿ ಯಾವುದು ಗುರುಗಳೇ?
Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಇಲ್ಲಿ ನಿಜವಾದ ಜ್ಞಾನ ಅಂತೇಳಿ ಏನು ಇಲ್ಲ, ಇಲ್ಲಿ ಎಲ್ಲವೂ ಜ್ಞಾನವೇ ಅಲ್ವಾ? ಇಲ್ಲಿ ನಿಜವಾದ ಜ್ಞಾನ ಅಂದ್ರೆ ಯಾವುದು ಅಂತ ಹೇಳುದು? ಎಲ್ಲವೂ ಜ್ಞಾನವೇ, ಪ್ರತಿಯೊಂದು ವಿಚಾರವೂ ಜ್ಞಾನವೇ. ಆ ಜ್ಞಾನವನ್ನು ಯಾವ ರೀತಿ ನಾವು ತಕೊಂಡು ಹೋಗ್ತೇವೆ ಅದರ ಮೇಲೆ ಅದಕ್ಕಿರುವ ಮಹತ್ವ ಅಲ್ವಾ? ನೀವೊಂದು ಬೆಸ್ಟ್ ಕ್ಯಾಮರಾಮ್ಯಾನ್ ಅಲ್ವಾ, ನಮಗೆ ಗೊತ್ತಿದ್ದ ಮಟ್ಟಿಗೆ ಅದು ನಿಮ್ಮ ಜ್ಞಾನ. ಈ ಕ್ಯಾಮರಾಮನ್ ಹತ್ರದಲ್ಲಿ ನಿಜವಾದ ಕ್ಯಾಮರಾ ತೆಗೆಯುವುದು ಹೇಗೆಪ್ಪ ಅಂತ ಕೇಳಿದರೆ, ಕ್ಯಾಮರಾ ಎಲ್ಲ ಒಂದೇ ಅಲ್ವಾ? ಎಲ್ಲ ಸೋನಿ ಕ್ಯಾಮರಾವನ್ನು ಉಪಯೋಗಿಸ್ತೀರಿ, ಯಾವ್ದ್ಯಾವ್ದೆಲ್ಲ ಕ್ಯಾಮರಾ ಉಂಟು, ಎಲ್ಲ ಕ್ಯಾಮರಾ ಒಂದೇ. ಆ ಕ್ಯಾಮರಾ ಹಿಡ್ಕೊಂಡು ಅದನ್ನು ಯಾವ ರೀತಿಯಲ್ಲಿ ಚಿತ್ರೀಕರಣ ಮಾಡಬೇಕು ಅಂತೇಳಿ ಒಬ್ಬೊಬ್ಬನ ಜ್ಞಾನ ಹೋಗ್ತದಲ್ಲ, ಅದರ ಮೇಲೆ ಆ ವ್ಯಕ್ತಿಗೆ ಒಂದು ಸ್ಥಿತಿ ಸಿಗ್ತದೆ ಅಲ್ವಾ? ಜ್ಞಾನ ಎಲ್ಲರಿಗೂ ಒಂದೇ ಅಲ್ವಾ ಕೊಟ್ಟದ್ದು? ಪ್ರತಿಯೊಂದು ವಿಚಾರ ಒಂದೇ ಅಲ್ವಾ? ಇಲ್ಲಿ ಎಲ್ಲಿ ವ್ಯತ್ಯಾಸ ಇಲ್ಲ ಅಲ್ಲ? ಇದರಲ್ಲಿ ಯಾವುದು ನಿಜವಾದ ಜ್ಞಾನ ಅಂತ ಹೇಳೋದು? ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಯಾವುದು ಸತ್ಯ ಅಂತ ಅನಿಸ್ತದೋ ಅದು ನಿಜವಾದ ಜ್ಞಾನ ನಿಮಗೆ. ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಯಾವುದು ಸತ್ಯ ಅಂತ ಅನಿಸ್ತದೋ ಅದು ನಿಮಗೆ ನಿಜವಾದ ಜ್ಞಾನ. ಬೇರೆ ಯಾವುದು ನಿಮ್ಮ ನಿಜವಾದ ಜ್ಞಾನ ಅಲ್ಲ. ನಿಮ್ಮ ಮನಸ್ಸಾಕ್ಷಿ ಹೇಳ್ಬೇಕು ಪ್ರತಿಯೊಂದು ಕೆಲಸ ಮಾಡಿದ್ರು ಅದು ನಿಮ್ಮನ್ನು ಹೊಗಳಬೇಕು. ನಿಮ್ಮ ಮನಸ್ಸಾಕ್ಷಿ, ನಿಮ್ಮ ಅಂತರಾತ್ಮ ನಿಮ್ಮನ್ನು ಹೊಗಳಬೇಕು. ಪರವಾಗಿಲ್ಲ, ನಾನು ನಿನ್ನ ದೇಹದಲ್ಲಿ ಇದ್ದೇನೆ, ಒಳ್ಳೆಯದನ್ನೇ ಮಾಡ್ತಾ ಇದ್ದಿ ಅಂತೇಳಿ. ಇಂಥ ಒಂದು ಪವಿತ್ರವಾದ ಸ್ಥಿತಿಯನ್ನು ನಿನ್ನ ಒಳಗೆ ನೀನು ಇಟ್ಟುಕೊಂಡಿದ್ದಿ, ನನಗೆ ಬಹಳ ಸಂತೋಷವಾಗ್ತಾ ಉಂಟು, ನಾನು ಇನ್ನಷ್ಟು ಸಮಯ ನಿನ್ನ ದೇಹದಲ್ಲಿ ಕೂತುಕೊಳ್ತೇನೆ ಅಂತ ಹೇಳ್ಬೇಕು. ಆ ಶಕ್ತಿ, ಆ ಜೀವಾತ್ಮ ಅಷ್ಟು ಸಂತೋಷವಾದ ರೀತಿಯಲ್ಲಿ ನಮ್ಮ ಒಳಗಿನ ವಿಚಾರ ನಮ್ಮ ಹತ್ರ ಮಾತಾಡಬೇಕು. ಅದು ನಿಜವಾದ ಜ್ಞಾನ. ಇದು ಬಹಳ ಕಷ್ಟ ಉಂಟು, ಅರ್ಥ ಆಯ್ತಾ? ಮತ್ತೊಂದು ಪ್ರಶ್ನೆ ಅಂತ ಕೇಳಿದ್ ನೀವು?
ಅದನ್ನ ಸಂಪಾದನೆ ಮಾಡೋದು, ಅದನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ.
ನಿಜವಾದ ಜ್ಞಾನ ದಾರಿಯಲ್ಲಿ ಹೋಗಲಿಕ್ಕೆ, ಸತ್ಯ ಮಾರ್ಗದಲ್ಲಿ ಹೋಗಲಿಕ್ಕೆ ಪ್ರಾಕ್ಟೀಸ್ ಮಾಡೋದು ಹೇಗೆ?
ಈಗ ಒಂದು ಸಣ್ಣ ಉದಾಹರಣೆ, ನೀವೊಂದು ಶೂಟಿಂಗ್ ಮಾಡಲಿಕ್ಕೆ ಅಂತೇಳಿ ಈಗ ಬಂದದ್ದು ಅಲ್ವಾ? ಏನೋ ಒಂದು ಭಕ್ತರು ಒಂದೆರಡು ಹಾಡು ಬರೆದಿದ್ದಾರೆ, ಹಾಡಿನ ಬಗ್ಗೆ ಒಂದು ಗುರುದೇವರದ್ದು ಒಂದೆರಡು ಮೂರು ಸೀನ್ಗಳು ಬೇಕು, ಅದಕ್ಕೆ ನೀವು ಬರಬೇಕು, ಕೂತ್ಕೊಳ್ಬೇಕು, ನಗುಬೇಕು, ಆಗಿರಬೇಕು, ಹೀಗಿರಬೇಕು ಎಲ್ಲ ಹೇಳಿದ್ರಿ. ಗುರುದೇವರು ಏನು ಹೇಳಿದರು, ಹೇಗೂ ಕ್ಯಾಮರಾ ಉಂಟಲ್ಲಪ್ಪ, ನಾನು ಹೇಗೊಂದು ಯೂಟ್ಯೂಬಿಗೆಲ್ಲ ಮಾತಾಡ್ತಾ ಇರ್ತೇನೆ, ನಾನು ಇನ್ನೊಂದು ಶೈಲಿಯನ್ನು ಮಾಡಿ ಕೊಟ್ಟು ಬಿಡು ಅಂತೇಳಿ. 4 ದಿವಸ 5 ದಿವಸ ಆಯ್ತು ಅವರು ಬಂದು ಇಲ್ಲೇ ಇದ್ದಾರೆ. ಈ ಅನುಭವವೇ ಸಾಕಲ್ಲ ಅದನ್ನು ತಿಳ್ಕೊಳ್ಳುವುದು ಹೇಗೆ, ಆ ದಾರಿಯಲ್ಲಿ ಹೋಗುವುದು ಹೇಗೆ, ಹೇಗೆ ಬಂದಿಲ್ಲಿಗೆ ನೀನು? ಕಾರಣ ಕ್ಯಾಮರಾ ಇರ್ಬೋದು, ಒಂದು ಶೂಟಿಂಗ್ ಇರ್ಬೋದು, ಆದರೆ ನೀನು ಬಂದದ್ದು ಹೇಗೆ ಗೊತ್ತಿಲ್ಲ. ಎಲ್ಲಿ ಹೋಗ್ಬೇಕಲ್ಲಿ ಕರ್ಕೊಂಡು ಹೋಗ್ತಾ ಉಂಟಲ್ಲ, ಅದು ನಿಮ್ಮ ಅಂತರಾತ್ಮದಲ್ಲಿ ಅದು ತಿಳಿಬೇಕು ಅಂತ ಆಸೆ ಬಂದರೆ, ಒಂದು ಇಂಟ್ರೆಸ್ಟ್ ಬಂದರೆ, ಕಲಿಬೇಕು ಅಂತ ವಿಚಾರ ಬಂದರೆ, ಅದು ತನ್ನಿಂತಾನಾಗಿ ಕಲಿಸ್ತದೆ ಅಂತ ಹೇಳೋದು, ತನ್ನಿಂತಾನಾಗಿ ಆ ದಾರಿಯಲ್ಲಿ ಕರ್ಕೊಂಡು ಹೋಗ್ತದೆ ಅಂತ ಹೇಳೋದು. ಅದು ನಿಮ್ಮ ಆತ್ಮ ಶುದ್ಧವಾಗಿದ್ದರೆ, ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ ಖಂಡಿತವಾಗಿಯೂ ಆ ಸ್ಥಿತಿಯನ್ನು ನಿಮ್ಮಿಂದ ಕಂಡುಕೊಳ್ಳಿಕ್ಕೆ ಸಾಧ್ಯ, ಆ ದಾರಿ ನಿಮಗೆ ಸಿಗ್ತದೆ. ಇಲ್ಲದೆ ಹೋದರೆ ಸಿಗ್ಲಿಕ್ಕಿಲ್ಲ. ಇಲ್ಲಿ ಬಂದು ನೀವು ಸಿನಿಮಾದ ಬಗ್ಗೆ ಮಾತಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಬಂದು 5-6 ದಿವಸದಲ್ಲಿ ನೀವು ಕಲ್ತುಕೊಂಡ ವಿಚಾರವನ್ನು ಹೇಳ್ತೇನೆ, ಇಲ್ಲಿಂದಲೇ ಹೇಳ್ತಾ ಇದ್ದೇನೆ. ನೀವು ನಿಮ್ಮ ಈ ಸಿನಿಮಾ, ಈ ಶೂಟಿಂಗ್ನ ಬಗ್ಗೆ ನೀವು ಜಾಸ್ತಿ ಎಂತ ಹೇಳೋದು ಅದಕ್ಕೆ, ಆ ಕೆಲಸಕ್ಕಿಂತಲೂ ಈ ಶೂಟಿಂಗಿನ ಕೆಲಸಕ್ಕಿಂತಲೂ ಹೆಚ್ಚಾಗಿ ನನ್ನ ಜೊತೆ ಕಾಲ ಕಳೆದ ಜಾಸ್ತಿ ನೀವು ಅಲ್ವಾ? ಮಾತಾಡುವಾಗ ಮಾತಾಡುವಾಗೆಲ್ಲ ಕ್ಯಾಮ್ರಾ ಇಟ್ಟದ್ದೇ, ಇದು ಒಳ್ಳೆದುಂಟು, ಇದು ಒಳ್ಳೆದುಂಟು, ಇದು ಒಳ್ಳೆದು. ಈ ಪ್ರೀತಿ ಹೇಗೆ ಬಂತು? ಯಾರು ಕೊಟ್ಟರು? ನಿನಗೆ ಹೇಳ್ಬೋದಿತ್ತಲ್ಲ, ನನ್ನ ಡ್ಯೂಟಿ ಇಷ್ಟೇ ಅಪ್ಪ, ನನಗೆ ಇದೆಲ್ಲ ಬೇಡ, ನಾನು ಟೈಮ್ ಆಯಿತು, ನಾನು ಹೋಗ್ತೇನೆ ಅಂತೇಳಿ. ಯಾರು ನಿಲ್ಲಿಸಿದ್ದು? ಯಾರು ನಿಲ್ಲಿಸಿದ್ರು ಇಲ್ಲಿ? ಹಣ ಕೊಟ್ಟು ನಿಲ್ಲಿಸ್ಲಿಕ್ಕೆ ಆಗ್ತದಾ? ಸಾಧ್ಯನೇ ಇಲ್ಲ. ಯಾವ ವ್ಯಕ್ತಿಯನ್ನು ಈ ಪ್ರಪಂಚದಲ್ಲಿ ಹಣ ಕೊಟ್ಟು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ಅವನಿಗೊಂದು ಕೆಲಸ ಆಗಬೇಕು, ಹೋಗಬೇಕು ಅಂತ ಇದ್ರೆ ಅವನು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಹೋಗಲೇಬೇಕು. ಮನೆಗೆ ಹೋಗ್ಬೇಕಂದ್ರೆ ಹೋಗಲೇಬೇಕು. ಡ್ಯೂಟಿ ಮುಗೀತು ಮುಗೀತು, ಮತ್ತೆ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ದಿನ ಮಾಡ್ಬೋದು, ಇರ್ಲಿ, ಒಂದು ದಿನ ಎಕ್ಸ್ಟ್ರಾ ಏನೋ ಸಿಗ್ತದೆ, 2 ದಿನ ಮಾಡ್ಬೋದು ಏನೋ ಸಿಗ್ತದೆ ಅಂತೇಳಿ. ಇದು ಕಂಟಿನ್ಯೂ 5-6 ದಿನ ಏನೂ ಇಲ್ಲ, ಗೊತ್ತೂ ಇಲ್ಲ, ಗೊತ್ತಿಲ್ಲ, ಯಾವ ಸಮಯ ಸಂದರ್ಭ ಗೊತ್ತಿಲ್ಲ, ಊಟ ಎಷ್ಟು ಗಂಟೆ ಗೊತ್ತಿಲ್ಲ, ನಿದ್ರೆ ಎಷ್ಟು ಗಂಟೆ ಗೊತ್ತಿಲ್ಲ, ಇಲ್ಲೆಲ್ಲ ರೆಡಿ ಮಾಡಿ ಕಾದು ಕಾದು ಇನ್ನು ಬರ್ಲಿಲ್ವಾ, ಇನ್ನು ಮಲ್ಕೊಳ್ಳುವ, ಇಂಥ ಸ್ಥಿತಿಯನ್ನೆಲ್ಲ ಸಹಿಸಿಕೊಂಡು ನೀವು ಹೋಗ್ತಾ ಇದ್ದೀರಲ್ವಾ, ಈ ಜ್ಞಾನ ನಿಮಗೆ ಎಲ್ಲಿಂದ ಬಂತು? ಅಧ್ಯಯನ ಮಾಡಿ.
ನಿಮ್ಮೊಳಗೆ ನೀವು ಅಧ್ಯಯನ ಮಾಡಿ, ನಿಮ್ಮನ್ನೇ ನೀವು ತಿಳ್ಕೊಳ್ಳಿ. ಬೇರೆ ಕಡೆ ಎಲ್ಲ ಹೋದ್ರೆ ನಾವು ಇಷ್ಟು ದಿನ ಇಷ್ಟು ತಾಳ್ಮೆಯಲ್ಲಿ ನಿಲ್ತೇವ? ಇದು ಏನು ಗುರುಗಳ ಶಕ್ತಿಯ ಅಲ್ಲ, ಏನೋ ಒಂದು ಪವರ ಅಲ್ಲ, ಏನೋ ಒಂದು ಮಾಯಜಾಲವ ಅಲ್ಲ, ಏನೋ ಒಂದು ವಿದ್ಯೆ ಗಿದ್ಯೆಯ, ಏನು ಬೇಕಾದ್ರೆ ನೀವು ತಿಳ್ಕೊಳ್ಳಿ ನಿಮ್ಮ ಜ್ಞಾನದಲ್ಲಿ. ಕೊನೆಗೆ ಸಿಗುವುದೇನು ಗೊತ್ತುಂಟಾ? ಇಲ್ಲಿಯ ಸತ್ಯ ಮತ್ತು ಪ್ರೀತಿ. ಇಲ್ಲಿರುವುದಿಷ್ಟೇ ವಿಚಾರ, ಒಂದು ಸತ್ಯ, ಒಂದು ಪ್ರೀತಿ. ಈ ಎರಡು ವಿಚಾರ ಪ್ರತಿಯೊಬ್ಬನಿಗೂ ಬೇಕಾಗ್ತದೆ. ಪ್ರತಿಯೊಬ್ಬನು ಈ ವಿಚಾರಕ್ಕೆ ತಲೆ ತಗ್ಗಿಸಿ ಆಗಬೇಕು. ಅದು ನಿಮ್ಮ ಒಳಗೆ ಉಂಟಾದ ಸ್ಥಿತಿ ಇಲ್ಲಿ. ಆದ ಕಾರಣ ನಿಮಗೆ ಅರಿವಿಲ್ಲ ಏನು ನಡೀತಾ ಉಂಟು. ಬೆಳಿಗ್ಗೆ ಆಯ್ತಾ, ರಾತ್ರಿ ಆಯ್ತಾ, ನಾಳೆ ಇನ್ನು ಹೇಗೆ, ಇವತ್ತು ಹೋಗ್ಲಿಕ್ಕೆ ಆಗ್ತದ, ಇದು ಯಾವಾಗ ಇನ್ನು ಲೈಟ್ ಆಫ್ ಮಾಡುದು, ಅಲ್ಲ ಇನ್ನು ಪುನಃ ಟೇಕ್ ಮುಂದೆ ಹೋಗ್ತದ, ಅಲ್ಲ ಪುನಃ ಬಂದು ಅಲ್ಲಿ ಕೂತ್ಕೊಂಡು ಏನಾದ್ರು ಮಾಡು ಅಂತ ಹೇಳ್ತಾರ. ಆ ಒಂದು ಇಂಟ್ರೆಸ್ಟ್ ನಿಮ್ಗೆ ಏಕೆ ಬಂತು? ಪ್ರತಿಯೊಂದು ಹೇಳುವಾಗ ಓಕೆ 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 ಅಂತ ಹೇಳುದು. ನಿಮ್ಮ ಸಮಯ ಬಂತು, ಕಾಲ ನಿಮಗೆ ಸತ್ಯವನ್ನು ತೋರಿಸಿಕೊಡ್ತಾ ಉಂಟು. ಅದು ನಿಮಗೆ ಅರಿವಿಲ್ಲದಂತೆಯೇ ನಿಮ್ಮ ಅಂತರಾತ್ಮದಲ್ಲಿ ಹೋಗ್ತಾ ಉಂಟು. ಯಾವುದೋ ಒಂದು ರೀತಿಯಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೀರಿ, ಟಕ್ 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 ಅಂತೇಳಿ. ನಾನು ಇದಕ್ಕೆಲ್ಲ ಒಪ್ಪದ ವ್ಯಕ್ತಿ, ಆದರೆ ಆ ಭಕ್ತರ ಪ್ರೀತಿ, ಇಲ್ಲಿ ಬರುವ ಒಂದೊಂದು ಭಕ್ತರು, ಒಂದೊಂದು ಪ್ರೊಡ್ಯೂಸರ್, ಒಂದೊಂದು ಡೈರೆಕ್ಟರ್, ಒಂದೊಂದು ಕ್ಯಾಮರಾಮ್ಯಾನ್ಗಳು ಇಲ್ಲಿ ಬಂದು ಮಾಡುವ ಸೇವೆ, ಒಂದು ಅಮಾವಾಸ್ಯೆ ಹುಣ್ಣಿಮೆ, ಇನ್ನು ಒಳ್ಳೆಯ ದಿನ, ಎಲ್ಲಕ್ಕೆ ಬಂದು ಏನು ತಿಳಿಯದಿದ್ದಾಗೆ ಬಂದು ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಹೋಗ್ತಾರೆ. ಆಗ ಅವತ್ತು ಹೀಗೆ ಮಾತಾಡುವಾಗ ಬಂದಂಥ ವಿಚಾರ, ಹೀಗೆ ಸುಮ್ಮನೆ ಮಾತಾಡುವಾಗ ಬರುವಂಥ ವಿಚಾರಗಳು. ಇದನ್ನು ಈ ಆ್ಯಂಗಲಲ್ಲಿ ತೆಗೆದು ಚೆನ್ನಾಗಿತ್ತು, ಈ ಆ್ಯಂಗಲಲ್ಲಿ ತೆಗೆದು ಚೆನ್ನಾಗಿತ್ತು, ಇಲ್ಲಪ್ಪ ನಮಗೆಲ್ಲ ಸಾಧ್ಯ ಇಲ್ಲ ಇದೆಲ್ಲ ಮಾಡಲಿಕ್ಕೆ, ಸಿನಿಮಾ ಆ್ಯಕ್ಟಿಂಗ್ ಗೀಕ್ಟಿಂಗ್ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಹೇಗಿದ್ದೇವೆ ಹಾಗೆ, ಅದು ಹೇಗೆ ಬರ್ತದೆ ಹಾಗೆ. ಅಕ್ಷರ ಸಹ ಹೆಚ್ಚು ಕಡಿಮೆ ಆಗ್ಬೋದು, ಉಚ್ಚಾರಣೆ ಹೆಚ್ಚು ಕಡಿಮೆ ಆಗ್ಬೋದು, ಬೈಕ್ಗಳು ಬರ್ಬೋದು, ಏನು ಬೇಕಾದ್ರೆ ಬರ್ಬೋದು. ಹಾಗೆ ಶೂಟಿಂಗ್ ಮಾಡಿದ್ರೆ ಮಾಡು. ಮತ್ತೆ ಒಂದು ಸತ್ಯ ಸ್ಥಿತಿ ಇರ್ತದೆ ಅದರಲ್ಲಿ, ಅದನ್ನು ಹಾಗೆ ತಗೊಳ್ಬೇಕು. ಅದರಲ್ಲಿ ಏನು ಡೂಪ್ಲಿಕೇಟ್ ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ಆಗಬಾರ್ದು. ಅವನು ಚಿಲಿಂಬಿ ಎಳಿತಾನೆ, ಚಿಲಿಂಬಿ ಎಳಿತಾನೆ ತೋರಿಸು ಅಷ್ಟೇ. ನಾನು ಇರೋದೇ ಹೀಗೆ, ನನಗೆ ಗೊತ್ತಿಲ್ಲ ಗೊತ್ತಿಲ್ಲ, ಸಮಯ ಇಲ್ಲ, ಸಂದರ್ಭ ಇಲ್ಲ. ಈ ಸತ್ಯವನ್ನು ಒಂದು 5-6 ದಿವಸದಲ್ಲಿ ಅವನು ತಿಳ್ಕೊಂಡ. ಇನ್ನು ಎಷ್ಟೆಷ್ಟೋ ವಿಚಾರ ಇರ್ಬೋದು ಆ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡಿದಾಗ ಏನೆಲ್ಲ ಮಾತಾಡಿದ, ಯಾವ ಸ್ಥಿತಿ, ಎಷ್ಟು ನಗಾಡಿದು, ಎಲ್ಲಿ ಮಲ್ಕೊಂಡದ್ದು, ಯಾವ ರೀತಿ, ಸಾವಿರ ವಿಚಾರ. ಇದರೆಲ್ಲ ಒಂದೊಂದು ಜೋಡಣೆ ಮಾಡ್ತಾ ಹೋಗಿ ಗೊತ್ತಾಗ್ತದೆ. ಒಂದು 5 ದಿನ ನಾನು ಎಲ್ಲಿದ್ದೆ, ಯಾರೊಟ್ಟಿಗಿದ್ದೆ ಅಂತೇಳಿ.
ಇದಕ್ಕೆ ದಾರಿ ಅಂತ ಹೇಳೋದು. ಆ ದಾರಿ ಭಗವಂತನೇ ಕೊಟ್ಟ ಅಂತ ಹೇಳೋದು. ಅದು ನಿಮ್ಮ ಮನಸ್ಸು ಶುದ್ಧವಿದ್ದ ಕಾರಣ, ನಿಮ್ಮ ಆತ್ಮ ಶುದ್ಧವಿದ್ದ ಕಾರಣ. ಆ ಆತ್ಮದ ಸಮಯ ಬಂತದು ಗುರುವಿನ ಸೇವೆ ಮಾಡಬೇಕು ಅಂತೇಳಿ. ಅದೆಷ್ಟೋ ಜನ್ಮದ ಬಾಕಿ ಇರ್ಬೋದು, ಇಲ್ಲದಿದ್ದರೆ ಇಲ್ಲಿ ಬಂದು ಈ ರೀತಿಯಾಗಿ ಸೇವೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ. ಉತ್ತರ ಸಿಕ್ಕಿತ? ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.